ನಾವು ನಾಯಿ ಕಚ್ಚಿದ ಕೂಡಲೇ ಏನು ಮಾಡಬೇಕು ಹೇಳೋದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಇಟ್ಕೊಳ್ಬೇಕು. ಯಾವುದೇ ನಾಯಿ ಕಚ್ಚಿದ ಕೂಡಲೇ ನೀರು ಮತ್ತು ಸೋಪ್ನಿಂದ ಆ ಗಾಯವನ್ನು ತೊಳ್ಕೊಳ್ಬೇಕು. ಮತ್ತು ಗಟ್ಟಿಯಾಗಿ ಯಾವುದೇ ರೀತಿಯಲ್ಲಿ ಅದಕ್ಕೆ ಬ್ಯಾಂಡೇಜ್ ಮಾಡಬಾರ್ದು. ಬ್ಲೀಡಿಂಗ್ ಏನಾದರೂ ಅಂದರೆ ರಕ್ತ ಹರಿತ, ರಕ್ತಸ್ರಾವ ಆಗ್ತಾ ಇದ್ರೆ ಮಾತ್ರ ಅದಕ್ಕೆ ಒಂದು ತೆಳುವಾದ ಬಟ್ಟೆಯನ್ನು ಕಟ್ಕೊಂಡು ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗುವಂಥದ್ದು. ಅಲ್ಲಿ ಡಾಕ್ಟರ್ ಡಿಸೈಡ್ ಮಾಡ್ತಾರೆ ಅದಕ್ಕೆ ಎಷ್ಟು ಇಂಜೆಕ್ಷನ್ ಕೊಡಬೇಕು ಅಥವಾ ಏನೇನು ಮಾಡಬೇಕು ಅಂಥೇಳಿ. ಇನ್ನು ಎಲ್ಲ ನಾಯಿ ಕಚ್ಚಿದ್ದು ಕೂಡಲೇ ಅದಕ್ಕೆ ರೇಬೀಸ್ ಬರ್ತದೆ ಅಂತ ಹೇಳಿಲ್ಲ. ರೇಬೀಸ್ ಮಾರಣಾಂತಿಕ ಕಾಯಿಲೆ ಹೌದು, ಆದರೆ ಪ್ರತಿಯೊಂದು ನಾಯಿ ಕಚ್ಚಿದ ಕೂಡಲೇ ರೇಬೀಸ್ ಬರ್ತದೆ ಅಂತ ಹೇಳಿಲ್ಲ. ನಾಯಿಗೆ ಹುಚ್ಚು ನಾಯಿ ಅಂತ ಹೇಳಿ ಹೇಳಬೇಕಾದ್ರೆ ಅದರಲ್ಲಿ ಕೆಲವೊಂದು ಲಕ್ಷಣಗಳಿರ್ತವೆ. ಈ ಈ ಥರದ ಅಂದರೆ ಹುಚ್ಚು ಆದಂಥ ನಾಯಿ ಒಂದು ಸಲ ಯಾರಿಗಾದ್ರೂ ಕಚ್ಚಲಿಕ್ಕೆ ಶುರು ಮಾಡಿದರೆ ಪದೇ ಅಂದರೆ ಬೇರೆ ಬೇರೆ ಜನರಿಗೆ ಒಂದು ಸ ಚಿಕ್ಕ ಅವಧಿಯಲ್ಲಿ ಹಲವಾರು ಜನರಿಗೆ ಒಂದೇ ಸಲ ಕಚ್ಚುವಂಥದ್ದು, ಅಥವಾ ಒಂದು ಮೂಲೆಯಲ್ಲಿ ಉಳ್ಕೊಂಡು ಬಿಡ್ತದೆ, ಪ್ಯಾರಾಲಿಸಿಸ್ ಆದ ಥರ ಒಂದು ಮೂಲೆಯಲ್ಲಿ ಉಳ್ಕೊಂಡು ಬಿಡುವಂಥದ್ದು, ಅಥವಾ ಆಚೆ ಈಚೆ ಜೊಲ್ಲು ಹೊಲ್ ಹರಿಸ್ತಾ ಓಡಾಡ್ತಾ ಇರೋದನ್ನು ನಾವು ನೋಡಿದರೆ ಹೆಚ್ಚಾಗಿ ಇದು ರೇಬೀಸ್ ಪೀಡಿತ ನಾಯಿ ಅಂಥೇಳಿ ನಾವು ಊಹಿಸ್ಬೋದು.